Bigg Boss Kannada season 11ರಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಹೋಗಿದೆ. ಬೇರೆಯವರ ಮೇಲೆ ಹಲ್ಲೆ ಮಾಡೋದು, ಕಿತ್ತಾಡೋದು ಸಾಮಾನ್ಯವಾಗಿರುವ ದೊಡ್ಮನೆಯಲ್ಲಿ ಸ್ಪರ್ಧಿಯೊಬ್ಬರು ತನಗೆ ತಾನು ಚಾಕುವಿನಿಂದ ಇರಿದುಕೊಳ್ಳಲು ಮುಂದಾಗಿದ್ದಾರೆ. ಆದರೆ ಅದಾಗಲೇ ಬಿಗ್ ಬಾಸ್ ಅಡ್ಡ ಬಂದು ನಡೆಯಬಹುದಾಗಿದ್ದ ಅನಾಹುತವನ್ನು ತಪ್ಪಿಸಿದ್ದಾರೆ. ಅಷ್ಟಕ್ಕೂ ಅಲ್ಲಿ ನಡೆದಿದ್ದೇನು, ಇಂತಹ ಕೆಲಸಕ್ಕೆ ಕೈ ಹಾಕಿದಾದರೂ ಯಾಕೆ? ನೋಡೋಣ ಬನ್ನಿ ವೀಕ್ಷಕರೇ. ಹೌದು, ಕಲರ್ಸ್ ಕನ್ನಡ ವಾಹಿನಿಯ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನು ಹಂಚಿಕೊಂಡಿದೆ. ಅದರಲ್ಲಿ ಧನರಾಜ್ ಅವರು ತಾನು ಚಾಕುವಿನಿಂದ ಚುಚ್ಚಿಕೊಳ್ಳುತ್ತೇನೆ ಎಂದು ಮನೆ ಮಂದಿಗೆ ಬೆದರಿಸುತ್ತಿರುವುದು ಕಾಣಿಸುತ್ತಿದೆ. ಮತ್ತೊಂದೆಡೆ ಅನುಷಾ ಅವರು ಧನರಾಜ್ ಅವರಿಗೆ ಬೈಯುತ್ತಿರುವುದು ಸಹ ನೋಡಬಹುದು. ಅಂದ ಹಾಗೆ ಇದು ತಮಾಷೆಗೆ ನಡೆದ ಘಟನೆ. ಧನರಾಜ್ ಅವರು ಬನ್ನಿ ಎಂಬ ಪಾತ್ರ ಮಾಡುತ್ತಿದ್ದು ತನ್ನ ಹೊಟ್ಟೆಯೊಳಗೆ ಮಗು ಇದೆ ಎಂದು ಕಳೆದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಮುಂದೆ ಹೇಳಿದ್ದರು. ಅದೇ ಪಾತ್ರವನ್ನು ಇಂದು ಸಹ ಮುಂದುವರಿಸಿದ ಧನರಾಜ್ ನಾನು ಚಾಕುವಿನಿಂದ ಚುಚ್ಚಿಕೊಳ್ಳುತ್ತೇನೆ ಎಂದು ತಮಾಷೆ ಮಾಡಿದ್ದಾರೆ. ಆದರೆ ಅದೇ ಸಂದರ್ಭದಲ್ಲಿ ಸ್ಪರ್ಧಿಗಳ ಚೇಷ್ಟೆಗೆ ದನಿ ಸೇರಿಸಿದ ಬಿಗ್ ಬಾಸ್ ಬನ್ನಿಯ ಆ ತಪ್ಪು ಕೆಲಸ ಮಾಡಬೇಡಿ ಎಂದು ಹೇಳಿದ್ದಾರೆ. ಅಷ್ಟರಲ್ಲಿ ಸ್ಪರ್ಧಿಗಳೆಲ್ಲ ಜೋರಾಗಿ ಖುಷಿಯಲ್ಲಿ ಕಿರುಚಾಡಿದ್ದಾರೆ. ಹೌದು, ಕಳೆದ ವಾರದ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಅವರ ಮುಂದೆ ಸ್ಪರ್ಧಿಗಳು ತಮಾಷೆಯ ಪ್ರಸಂಗವೊಂದನ್ನು ಪ್ರಸ್ತುತಪಡಿಸಿದರು. ಅದರಲ್ಲಿ ಬನ್ನಿಯಾಗಿ ಧನರಾಜ್ ಆಕ್ಟಿಂಗ್ ಮಾಡಿದ್ರೆ ಭವ್ಯ ಆಗಿ ಉಗ್ರ ಮಂಜು ನಟಿಸಿದ್ರು. ಬನ್ನಿಯ ಪಾತ್ರದ ಧನರಾಜ್ ನಾನು ಮೊದಲು ಹೇಳಿದ್ದೇನೆ, ಅದು ನಂದು ಎಂದು ಹೇಳಿದರೆ ಇದಕ್ಕೆ ಪ್ರತಿಕ್ರಿಯಿಸುವ ಭವ್ಯ ಪಾತ್ರಧಾರಿ ಮಂಜು ನೋಡೊಬ್ರು ಹತ್ತು ಬಿಡ್ತೀನಿ ಗೊಳ ಅಂತ ಅನ್ನುತ್ತಾರೆ. ಅದಕ್ಕೆ ಧನರಾಜ್ ನೀನು ಮಾಡಿದ್ದೇನು ಅದೇ ತಾನೇ ಬಿಗ್ ಬಾಸ್ ನಲ್ಲಿ ಎಂದು ಕಾಲೆಳೆದಿದ್ದಾರೆ. ಮತ್ತೆ ತಮಾಷೆ ಮುಂದುವರಿಸಿದ ಧನರಾಜ್ ನಾನು ಇಲ್ಲಿಯವರೆಗೂ ಒಂದು ವಿಷಯ ಹೇಳಿಲ್ಲ, ಹೊಟ್ಟೆಯಲ್ಲಿ ಒಂದು ಮಗು ಇದೆ ಎಂದಿದ್ದರು. ಈ ವೇಳೆ ಇಡೀ ಮನೆಯವರು, ಸ್ಪರ್ಧಿಗಳು ಹಾಗೂ ಕಿಚ್ಚ ಸುದೀಪ್ ಜೋರಾಗಿ ನಕ್ಕು ಸುಸ್ತಾಗಿದ್ದರು. ಕೊನೆಗೆ ಸುದೀಪ್ ಅವರೇ ಮುಂದೆ ಬಂದು ತ್ರಿವಿಕ್ರಮ್ ಬಳಿ ಭವ್ಯನ ಅಥವಾ ಬನ್ನಿಯನ ಎಂದು ಕೇಳಿದಾಗ ಹೊಟ್ಟೆಯಲ್ಲಿರೋದು ನಂದೇ ಎಂದು ತ್ರಿವಿಕ್ರಮ್ ಅವರು ಧನರಾಜ್ ಕೈ ಎತ್ತಿದರು. ಆಗ ಸುದೀಪ್ ಮತ್ತಷ್ಟು ಕಾಲೆಳೆಯಲು ಮುಂದಾಗಿ ಹೊಟ್ಟೆಯಲ್ಲಿರೋದು ನಂದೇ ಅಂತ ಕೈ ಎತ್ತಿದ್ರಿ, ಆದ್ರೆ ಪಕ್ಕದಲ್ಲಿ ಇರೋ ಆ ಕೈ ಯಾಕೆ ಬಿಡ್ತಿಲ್ಲ ಎಂದು ಕೇಳಿದ್ದರು. ಇಂದು ನಡೆದ ಹಾಸ್ಯ ಘಟನೆ ಕೂಡ ಇದೇ ಚಿತ್ರಣದ ಮುಂದುವರೆದ ಭಾಗ ಎನ್ನಬಹುದಾಗಿದೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ, ಹಾಗಾದ್ರೆ ಶೇರ್ ಮಾಡಿ.